ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೆಂಗದ್ರಿ? ನಾವು ಕೂಡ ಮಸ್ತ್ ಇದೀವಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go.
WhatsApp ಒಳಗೆ ಅವರ ಮಗಂದು ಫೋಟೋ ಹಾಕಿ ನಮಗೆ ಹೇಳಿದ್ರಿ, ಮಾಹಿರ್ ಅನ್ನೋರ್ದು ಇವತ್ತು ಹುಟ್ಟುಹಬ್ಬ ಐತಂತ್ರಿ. ಸೊ ನಮ್ಮ ಕಡೆಯಿಂದ, ನಮ್ಮ ಫ್ಯಾಮ್ಲಿ ಕಡೆಯಿಂದ ಮಾಹಿರ್ ಅನ್ನೋರಿಗೆ many more happy returns birthday ಪುಟ್ಟ, ನೀನು ಯಾವಾಗಲೂ ನಗನಗತಾ ಖುಷಿಲಿಂತ್ರ ಇರು ಅಂಥೇಳಿ ನಾವು ಆ ದೇವ್ರ ಕಡೆ ಕೇಳ್ಕೊತೀವಿ ರೀ. ಟೈಮ್ ನೋಡ್ರಿ ಇವಾಗ 7ಕ್ಕೆ 15 ನಿಮಿಷ ಕಡಿಮೆ ಐತಿ. ಇವಾಗ ಇಲ್ಲಿ ನಮ್ಮ ತಮ್ಮನ ಏನು ಮಾಡತ್ತಾಳ ಅಂತಂದು ಹೇಳಿದ್ರೆ, ಈಗ ದೇವ್ರ ಮುಂದೆ ದೀಪ ಅದು ಹಚ್ಚ ಹತ್ತಾಳ್ರಿ. ಸಾನಿಯನ್ ಪಾಳ ಐತ್ರಿ, ಸಾನಿಯಂದು ಮುಗೀತು. ಈಗ ಮತ್ತೆ ನೆಕ್ಸ್ಟ್ ತಮ್ಮನಂದ್ರಿ. ಒಂದಿನ ಆಕಿ ಒಂದಿನ ಈಕಿ ಇಬ್ಬರು ಕೂಡ ಹಚ್ತಾರೆ ರೀ. ಆಮೇಲೆ ಇವರಿಬ್ರು ಸ್ಕೂಲ್ಗೆ ಹೋದಿನ ಮತ್ತು ನಾ ಹಚ್ತೀನಿ ರೀ.
ಮತ್ತೆ ನೋಡಲ್ಲಿ ಉದನ್ ಕಡ್ಡಿ ಹಚ್ಚಾಕತ್ತಾಳ, ಹರ್ಸಾಕತ್ತಾಳೆ.
ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ್ರಿ, ಆಕೆ ಪಾಡಿಗೆ ಆಕೆ ಕೆಲಸ ಮಾಡಲಿ. ನೀವೇನು ಹೇಳಿದ್ರೆ ಮೀನಾನ?
ಹ್ಞೂ, 1 ಕೆಜಿ ಸಿಲಾಪಿ, ಅರ್ಧ ಕೆಜಿ ಬಾಂಗಡೆ. ನಾವು ಮೀನ ತಿಂದು ಒಂದು ವಾರದ ಮ್ಯಾಗ ಆಗುತ್ತೇನೆ ಈಗ. ಮೀನಾನು ಇಲ್ಲ, ಚಿಕನ್ ಇಲ್ಲ, ಮಟನ್ ಇಲ್ಲ.
ಅಲ್ಲೇ ಊರಿಗೆ ಹೋದಾಗನ ತಿಂದು ಬಂದಿದ್ದೆ.
ಹ್ಞೂ ಹ್ಞೂ ನಿಮ್ಮ ಊರಾಗ ನೀವು ಮಾಡಿದ್ದಲ್ಲ ಬಿರಿಯಾನಿ.
ಹೌದಿಲ್ಲ? ಹ್ಞೂ.
ಬಿರಿಯಾನಿ.
ಬಿರಿಯಾನಿ ಮಾಡಿದ್ವಿ ಮತ್ತು ಅಲ್ಲಿ ದಾವತ್ನ್ಯಾಗ.
ತತ್ತಿ ಮಾಡಿದ್ವಿ. ಹ್ಞೂ, ದಾವತ್ ಮಾಡಿದ್ವಿ.
ಹ್ಞೂ, ಟ್ರೈನ್ ಬರಾಕತ್ತೈತ್ರಿ. ಏನು ಮಾಲ್ಗಾಡಿ ಐತೋ ಏನೋ ಪ್ಯಾಸೆಂಜರ್ ಗಾಡಿ ಐತೋ ಗೊತ್ತಿಲ್ಲ ರೀ, ಒಟ್ಟು ಬರಾಕತ್ತೈತೆ. ಆ ಕಡೆ ಅಂತ ಫುಲ್ ಕತ್ಲನ ಕತ್ಲ ಕಾಣಿಸ್ತೈತೆ ನೋಡ್ರಿ ಅಲ್ಲಿ. ಆ ಕಡೆ ರೋಡ್ ಐತ್ರಿ.
ಟ್ರೈನ್ ಬಂತೆ.
ಬಂತಡ್ರಿ, ಅದನ್ನ ಹೇಳಾಕತ್ತೀನಿ ನಾನು. ಮಾಲ್ ಗಾಡಿ ಐತೋ ಏನೋ ಪ್ಯಾಸೆಂಜರ್ದು ಐತೋ ಅಂತೇಳಿ.
ಪ್ಯಾಸೆಂಜರ್.
ಹಾಂ, ಪ್ಯಾಸೆಂಜರ್ ಗಾಡಿ ನೋಡ್ರಿ ಅದು.
ಇಲ್ಲಿ ಬಂತಂತ ಹೇಳಿದ್ರೆ ಗಾಡಿ ಸ್ಲೋ ಆಗಿಬಿಡ್ತಾವು.
ಹೌದು, ನಮ್ಮ ಟ್ರೈನ್ ನೋಡೋದಂಗೆಲ್ಲ ನಮಗೆ ನಮ್ಮ ಟೂರ್ ನೆನಪಾಕತ್ರಿಪ್ಪ ಭಾಳಷ್ಟು.
ಅಜ್ಮೀರ್ ಟೂರ್.
ಟ್ರೈನ್ ನೋಡಿ ಸರ್ತಿಗೊಮ್ಮೆ ನಮಗೆ ಅದ ನೆನಪು ಬರ್ತೈತೆ. ಹೋಗಿ ಮಸ್ತ್ ಹೋಗಿದ್ವಿ ಬಿಡ್ರಿ ನಾವಂತ್ರ. ಅಂತ ಟೂರ್ ಮತ್ತೆ ಯಾವಾಗ ಮಾಡೋಕ್ಕಾಕತ್ತೋ ಗೊತ್ತಿಲ್ಲ.
ಎರಡು ರಾತ್ರಿ.
ಆದ್ರೆ ಹಾಂ.
ಎರಡು ರಾತ್ರಿ ಒಂದು ಹಗಲಿ ಕಳೆದ ಟ್ರೈನ್ ಒಳಗೆ ನಾವು.
ಹೌದು.
ಹೋಗ್ಬೇಕಾದ್ರೆ.
ಹ್ಞೂ, ಭಾರಿ ಮಜಾ ಬಂದತ್ ಬಿಡ್ರಿ ನಮಗಂತ್ರ, ಸಿಕ್ಕಾಪಟ್ಟೆ ಮಜಾ ಬಂದತ್ರಿ. ಅದು ಹೌದು, ನಿಂದಿರ್ತತನ ಈಗ ಅಲ್ಲಿ ಉಣಕಲ್ ಟೇಷನ್ ನಿಂತು ಮತ್ತು ಹುಬ್ಳಿ ಟೇಷನ್ ಹೋಗತನದ.
ಟ್ರೈನ್ ಏನದು ಫುಲ್ ಐತಲ್ಲ. ಹ್ಞೂ ಹ್ಞೂ.
ಹೌದಿಲ್ರಿ?
ಹ್ಞೂ.
ಹ್ಞೂ, ಬಂತು ನಮ್ದು ಎರಡನೇ ಕಾತುನ. ನಮಗೆ ನೋಡಿದ್ರೆ ಒಂದು ಎರಡು ಮೂರು ಲೈಟ್ ಹಚ್ಬೇಕ್ರಿ. ಇಲ್ಲೊಂದು ಲೈಟ್ ಹತ್ತಿರ್ತೈತಿ, ಇಲ್ಲೊಂದು ಲೈಟ್ ಹತ್ತಿರ್ತೈತಿ ರೀ, ಹೊರಗೆ ಒಂದು ಲೈಟ್, ಮತ್ತು ಇದ್ರಾಗೇನು ಬಾತ್ರೂಮ್ನೊಳಗೆ ಒಂದು ಲೈಟ್, ಇಷ್ಟೆಲ್ಲ ಲೈಟ್ ಹಚ್ಚಿರ್ತೀವಿ ನಾವು. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಆತಂದ್ರೆ ಎಲ್ಲ ಕೂಡ ಕಳೆದು ಬಿಡ್ತೀವಿ ರೀ. ಯಾಕಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಈಗ ಹುಳ ಸ್ಟಾರ್ಟ್ ಆದ್ರೆ ಇಲ್ಲಿ ಬರಾಕ ಇಂದ ಅಲ್ಲೆಲ್ಲ ಓಡಾಡಕ್ಕೆ ಕುಂತು ನೋಡ್ರಿ. ಅಲ್ಲಿ ಆತು, ಆಮೇಲೆ ಅಲ್ಲಿ ಆತು. ಹಚ್ಚ ತಮ್ಮನೇನೂ ಬಂದಿಲ್ಲ.
ಆಮೇಲೆ ಬರ್ತಾವೆ ಎಲ್ಲ ಕುಂದಿರ್ಸ್ಕೊಡಂಗಿಲ್ಲ ನೋಡ್ರಿ. ಅಲ್ಲೆಲ್ಲ ಬಲ್ಬ್ ಕಾಣಂಗಿಲ್ಲ, ಅಷ್ಟು ಕರೆ ಹುಳ ಬಂದು ಆಡಾಕತ್ತವ್ರಿ ಅವು. ಅವು ಯಾಕೆ ಬರ್ತಾವೆ ಏನು, ಕರೆಂಟ್ ಬಂದ್ ಮಾಡಿದ್ರೆ ಅಷ್ಟೇ ಹೋಗ್ತಾವ್ರಿ, ಇಲ್ಲ ಅಂದ್ರೆ ಹಗ್ಲೆಲ್ಲ ಮಕ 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 ಬಡಿತಾವ್ರಿಪ್ಪ ಅವು.
ಹೆಂಗದ ಉಳ್ಳಾಗಡ್ಡಿ?
ಉಳ್ಳಾಗಡ್ಡಿ ಮಸ್ತ್ ಅದಾವ ರೀ, ಪೂನಾದ ಗಡ್ಡಿ ಇವು.
ಪುನಾಗಡ್ಡಿ.
ಹ್ಞೂ.
ನೋಡ್ರಿ, ಇಲ್ಲಿ ಅದ ಉಳ್ಳಾಗಡ್ಡಿ. ಆಮ್ಯಾಗ ಇಲ್ಲಿ ಬುಟ್ಟ್ಯಾಗೂ ಅದಾವು. ಎಲ್ಲಿ ಗಡ್ಡಿ ಇವು?
ಪೂನಾದ ಗಡ್ಡಿ.
ಪುನಾಗಡ್ಡಿ.
ಹ್ಞೂ.
ಹೆಂಗೆ ಕೆಜಿ ತಂದೇವು ನಾವು?
ಕೆಜಿ ಇಲ್ಲ, ಫ್ರೀ ಒಳಗ.
ಅವನ್ನ ಕೆಜಿ ಗಟ್ಟಲೆ ತೊಗೊಂಬಂದೀವಿ ರೀ.
ಯಾವ?
ಬುಟ್ಟೆಗೇನು.
ಬುಟ್ಟೊಳಗೇನು?
ಸಂತ್ಯಾಗ ತೊಗೊಂಬಂದಿದ್ದೆ ನಾನು.
ಹಾಂ.
ಇವು ಏನೈತಲ್ರಿ, ಈಗ ಉಳ್ಳಾಗಡ್ಡಿ ರೇಟ್ ಕಡಿಮೆ ಆಗೈತೋ ಹೆಚ್ಚಿಗೆ ಆಗೈತೋ ಗೊತ್ತಿಲ್ಲ ರೀ. ರೈತರು ಬೆಳೆದಂಥವ್ರು ಅವ್ರಿಗೇನು ರೇಟ್ ಆಗಿತ್ತೋ ಇಲ್ಲ ಗೊತ್ತಿಲ್ಲ. ಇಲ್ಲಿ ನಾವು APMCಗೆ ಹೋಗ್ತೀವಲ್ರಿ, ಅಲ್ಲೊಂದು ದೊಡ್ಡ ಬೈಲೈತಿ. ಅಲ್ಲಿ ಏನು ಮಾಡ್ರಪ್ಪ ಅಂತಂದು ಹೇಳಿದ್ರೆ ದೊಡ್ಡ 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 ಚೀಲನ ಎಲ್ಲ ಹಂಗೆ ಹಾಕಿ ಹೋಗ್ಬಿಟ್ಟಾರ, ಉಳಿಸಿ ಹೋಗ್ಬಿಟ್ಟಾರ ರೀ. ಅದು ನಮಗೆ ಹೇಳಿದ್ರಿಪ್ಪ ಯಾರ ಹಿಂಗೆ ಉಳ್ಳಾಗಡ್ಡಿ ಹಾಕಿ ಹೋಗ್ಬಿಟ್ಟಾರ, ಎಷ್ಟು ಜನ ಮುಕ್ಕುರು ಪಟ ಬಿದ್ದಾರ, ಗಾಡಿ ಗಾಡಿ ಒಳಗೆ ಚೀಲ ಚೀಲ ಹಾಕೊಂಡ್ ಹೊಂಟಾರ ಅಂಥೇಳಿ. ನಾವು ನೋಡೋಣ ತಡಿ ಅಂತೇಳಿ ಹೋದ್ವಿ ರೀ. ನಾವು ಇಷ್ಟು ಆರಿಸ್ಕೊಂಡು ಬಂದಿವಿ ರೀ ಅದ್ರೊಳಗನ. ಅವು ಆರಿಸ್ಕೊಂಬಂದಂಥ ಉಳ್ಳಾಗಡ್ಡಿ ನೋಡ್ರಿ ಇವು ಎಷ್ಟು ಮಸ್ತ್ ಅದ ಗೊತ್ತೇನ್ರಿ, ಒಣ ಗಡ್ಡೆ ಅದಾವ್ರಿ.
ಉಳ್ಳಾಗಡ್ಡಿ ಮಾತ್ರ ಸೂಪರ್ ಅದ ರೀ, ಮಸ್ತುನು ಅದಾವು.
ಹ್ಞೂ.
ಆಮ್ಯಾಗ ಅಲ್ಲಿ ಚೀಲಗಟ್ಲೆ ಅಂತ ಹೇಳಿದ್ರೆ ಒಂದು ಚೀಲ ಎರಡು ಚೀಲ ಚೆಲ್ಲಿದ್ದಿಲ್ಲ ಅವತ್ತೆ.
ಹ್ಞೂ.
ಅವತ್ತು ಚೀಲ ಲೆಕ್ಕಿಲ್ರಿ, ಅಷ್ಟು ಚೀಲ ಚೆಲ್ಲೋಗಿದ್ರೆ.
ದೊಡ್ಡದೊಂದು ಟ್ರಕ್ಕ ಉಳ್ಸೋಗಿದ್ರನ್ರಿ ಅವ್ರು, ಹೌದಿಲ್ರಿ?
ಅದ್ರಾಗ ಅದು ಯಾಕೆ ಚೆಲ್ಲಿದ್ರು ಏನೋ ಗೊತ್ತಿಲ್ಲ.
ಹ್ಞೂ.
ಬಟ್ ನಮಗಲ್ಲಿಂತ್ರ ಒಂದು ಫೋನ್ ಬಂತು ರೀ.
ಹ್ಞೂ.
ಇಂಥವಕ್ಕೆಲ್ಲ ನಮಗೆ ಫೋನ್ ಬಂದ ಬಿಡ್ತಾವೆ ಗಪ್ ಅಂಥೇಳಿ.
ಹ್ಞೂ.
ನಾವು ಫೋನ್ ಬಂದು ಬಿಡ್ಲಿಕ್ಕೆ ನಾವು ವೇಟ ಮಾಡಲಿಲ್ಲ, ಸೀದಾ ಹೋಗೇ ಬಿಟ್ವಿ.
ಹ್ಞೂ.
ಆದ್ರೆ ನಾವು ಹೋಗೋಷ್ಟ್ರೊಳಗೆ ಅಲ್ಲಿ ಭಾಳ ಮಂದಿ ಚೀಲಾನ ಒಯ್ದಿದ್ರೆ, ಬಟ್ ಅಲ್ಲಿ ಚಲೋ ಇದ್ದಿದ್ದಿಲ್ಲ.
ಹ್ಞೂ.
ಅದ್ರಾಗ ಏನು ಮಾಡಿದೆವು ನಾವು, ಚೀಲ ಹರಿದು ಹರಿದು ಅಲ್ಲಿಂದ ಬರಬೇಕಾದ್ರೆ ಚಲೋ ಚಲೋ ಆರ್ಸ್ಕೊಂಬಂದ್ವಿ
ಚೀಲ ಇವು ಚಲೋ. ಹ್ಞೂ.
ನೋಡ್ರಿ. ಈ ಪರಿ ಅದಾವೆ ಉಳ್ಳಾಗಡ್ಡಿ ಫ್ರೀ ಒಳಗೆ ರೀ ಅವು.
ಇಷ್ಟು ಉಳ್ಳಾಗಡ್ಡಿ ಸಿಕ್ಕವ್ರು ನಮಗೆ.
ಫ್ರೀ ಒಳಗೆ ಉಳ್ಳಾಗಡ್ಡಿ ಸೇರ್ಬೇಕಂದ್ರೆ ಅದಕ್ಕೂ ಪುಣ್ಯ ಮಾಡಿರ್ಬೇಕು, ಕಷ್ಟನೂ ಪಟ್ಟೆ ಅವತ್ತು.
ಪುಣ್ಯ ಮಾಡಿರ್ಬೇಕು.
ನಾವು ಚಲೋ ಚಲೋ ಆರ್ಸ್ಕೊಂಡು ಬಂದೀವಿ.
ಹ್ಞೂ. ಹ್ಞೂ.
ಆಮ್ಯಾಗ ಅರ್ಧಕ್ಕರ್ಧ ಚೀಲ ಉಳ್ಳಾಗಡ್ಡಿ ಚೀಲ ಹಸಿ ಆಗಿಬಿಟ್ಟಿದ್ವು ಅವು.
ಅಲ್ಲೆಲ್ಲ ಅವತ್ತು ಮಳೆ ಬಂತಲ್ರಿ ರಾತ್ರಿ, ಮಳೆ ಬಂದು ಎಲ್ಲ ಚೀಲದೊಳಗೆ ನೀರು ಹೊಕ್ಕು ಹಸಿ ಆಗ್ಬಿಟ್ಟಿತ್ತು ರೀ ಪೂರಾ. ಇವು ತಳದಾಗಿಂದ ಚೀಲ ನಮ್ಮ ಮನೆಯವ್ರು ಎಳ್ಕೊಂಬಂದ್ರಿ, ಈ ಕಡೆಗೆ ಎಳ್ಕೊಂಬಂದು ಅದನ್ನೊಂದು ಕಲ್ಲು ತೊಗೊಂಡು ಚೂಪಂದು ಎಳ್ದು ಹರಿದು ತಳಗೆ ಸುರಿದಿರಿ. ನಾ ಅದ್ರೊಳಗೆ ಇಷ್ಟು ಆರಿಸ್ಕೊಂಡು ಬಂದೆ ನೋಡ್ರಿಪ್ಪ.
ಒಂದ ಚೀಲ ಅಲ್ಲ, ಅವತ್ತು ಹೇಳಿ ಜಗ್ಗಿದ್ ನಾವು ಒಂದು ಮೂರ್ನಾಲ್ಕಲ್ಲ, ಒಂದು ಐದಾರು ಚೀಲ ಜಗ್ಗಿದ್ವಿ.
ಅದ ಜಗ್ಗ ಚೀಲ. ಹ್ಞೂ.
ಅದ್ರೊಳಗೆ ಏನ್ರಿಪ್ಪ ಅಂದ್ರೆ ಅರ್ಧಕ್ಕರ್ಧ ಅದಾವಲ್ರಿ, ಬರೀ ಕೊಳ್ತಿದ್ವು ಇದ್ವು. ಅಂದ್ರೆ ಚೀಲದಾಗೆಲ್ಲ ನೀರೆಲ್ಲ ತುಂಬಿಟ್ಟಿತ್ತೆ.
ಹ್ಞೂ.
ಆಮ್ಯಾಗ ಅದ್ರಾಗ ಒಣ ಒಣವು ಚೀಲ ನೋಡಿ ಜಕ್ಕೊಂಡೆ ಮತ್ತು ಅದ್ರಾಗ ಆರ್ಸ್ಕೊಂಬಂದ್ವಿ ನೋಡ್ರಿಪ್ಪ ನಾವು.
ಹ್ಞೂ. ನೋಡ್ರಿ ಇಲ್ಲಿ ನೀವು ಇದನ್ನ ಹಚ್ಚಿರಿಲ್ಲ, ಅಲ್ಲೆಲ್ಲ ಒಳಗೆ ಹೊರಗೆಲ್ಲ ಲೈಟ್ ಬಂದ್ ಮಾಡಿ ಬಂದೀನಿ. ಇಲ್ಲಿ ನೋಡ್ರಿ ಇಲ್ಲಿ, ಇದು ಇಲ್ಲಿ ನೋಡ್ರಿ ಇಲ್ಲಿ,
ಈಗ ಕೈ ಮ್ಯಾಗ ಮೊಬೈಲ್ ಮ್ಯಾಗ ಒಂದು ಇದಾಗ ಕುಂತಾವ ಇಲ್ಲಿ ಬಂದೆ ಇಂಥ ಹುಳ ನೋಡ್ರಿ ಬಂದು ಕುಂದ್ರಾಡ್ತಿಲ್ಲಿ ಈಗ.
ಹಿಂದೆ ಇಲ್ಲಿ ನೋಡ್ರಿ ಇಲ್ಲಿ. ಇಂಥ ಹುಳ ರೀಪ್ಪ ಇವು. ರಾತ್ರಿ ಎಲ್ಲ ಕೌದ್ಯಾಗ ಏನಾರು ಹೊಕ್ಕೊಂಡ್ ಬಂದ್ರೆ ಚಟ್ ಚಟ್ ಅಂತಾವ್ರಿ ಇವು ಹುಳ. ಇವು ಅಂತ ಹುಳ ಏನ್ರಿಪ್ಪ ಇವು? ಇದು ಹುಳದ ಸೀಸನ್ ಏನ್ರಿ ಈಗ ಇದು?
The mummy ಹುಳ ನೋಡಿವು, The mummy ಹುಳ ಅವು.
ಹ್ಞೂ. ಉಮ್ಮಿ ಹುಳ ಚಲೋ ಅದ ಬಿಡ್ರಿಪ್ಪ.
ಅಂದ್ರೆ ಹೆಂಗೆ ಹೇಳವು, ಕೈಯಾಗ ಹಿಡಿದು ಬಿಡ್ಲಿಕ್ಕನ ಕೈಯಾಗ ತೂತು ಮಾಡಿಬಿಡ್ತಾವು, ಮೈಯಾಗ ಹೊಕ್ಕೊಂಬಿಡ್ತಾವು.
ಹ್ಞೂ. ಹೌದು ನೋಡ್ರಿ.
ಮೀನು ಅಂತೂ ತೊಗೊಂಬಂದಿಟ್ಟಾರ್ರಿ. ಈಗ ಮೀನದ್ದು ಸಾರು ಮಾಡಕ್ಕೆ ಇಲ್ಲೆಲ್ಲ ನಾ ಮಸಾಲೆ ರೆಡಿ ಮಾಡ್ಕೊಂಡೀನಿ ರೀ. ಇದಕ್ಕೆ ನಾನು ಯಾವಾಗ ಮೀನು ಸಾರು ಮಾಡಿದ್ರೆ ಅವಾಗ ನಾ ಕೊಬ್ಬರಿ ಹಾಕಿ ಮಾಡೋದಿಲ್ಲ ರೀ, ಯಾಕಂದ್ರೆ ಕೊಬ್ಬರಿ ತಿನ್ನಂಗಿಲ್ಲರಿಪ್ಪ ಕೊಬ್ಬರಿ ಹಾಕಿ ಮಾಡಿದ್ದು ನಮ್ಮ ಮನೆಯೊಳಗೆ. ಟಮಾಟೆ ಹಣ್ಣು, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ಹಸೆ ಎಲ್ಲ, ಖಾರ, ಉಪ್ಪು, ಅರ್ಶಿನ ಪುಡಿ ಎಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಬಿಡ್ತೀನಿ ರೀ ನಾನು. ಟಮಾಟೆ ಹಣ್ಣು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡಿರ್ತೀನಿ ರೀ. ಆಮೇಲೆ ಇಲ್ಲಿ ಹುಣಸೆ ಹಣ್ಣು ನೆನೆ ಇಟ್ಟೀನಿ. ಇದು ಏನೋ ಫ್ರೈ ಮಾಡ್ತೀನಲ್ಲ ರೀ ನಾನು ಮೀನನ್ನ, ಅದಕ್ಕೆ ಹಾಕ್ಕೊಳಕ್ಕೆ ರೀ. ಬೇಕಂದ್ರೆ ಇಲ್ಲಿ ಹುಳಿ ಸ್ವಲ್ಪ ಕಡಿಮೆ ಆಗಿತ್ತಪ್ಪ ಅಂತ ಹೇಳಿದ್ರೆ ಇದಕ್ಕನ್ನು ಹಾಕೊಂಡ್ರೆ ನಡಿತೈತೆ ರೀ. ಈಗ ಇದನ್ನು ಫಸ್ಟ್ ಮಿಕ್ಸಿಗೆ ಹಾಕ್ಕೊತೀನಿ. ಇವ ನೋಡ್ರಿ ಇಲ್ಲಿ ಸಾರು ಒಗ್ಗರಣೆ ಕೊಟ್ಟೆ, ಸಾರು ಕುದಿಯಾಕತ್ತೈತಿ. ಆಮೇಲೆ ಮೀನನ್ನ ಎಲ್ಲ ತೊಳ್ಕೊಂಬಂದೆ ರೀ ಕ್ಲೀನಾಗಿ. ಇವು ನಮ್ಮ ಸಾನಿಯಾ ತಿನ್ನಂಗಿಲ್ಲರಿಪ್ಪ ಇವು ಸಿಲಾಪಿ ಮೀನ ರೀ. ಅದಕ್ಕೆ ಆಕಿಗೆ ಬಾಂಗ್ಡಾ ತರಿಸೇನಿ ರೀ ಅರ್ಧ ಕೆಜಿ. ಈಗ ಮುಂಡಿ ಅಷ್ಟ ಹಾಕಿ ಸಾರೊಳಗೆ ಬಿಡ್ತೇನೆ ರೀ. ಅವು ಉಳ್ಕಿದ್ದು ಫ್ರೈ ಮಾಡ್ತೇನೆ ರೀ. ಎರಡು ಮುಂಡಿ ಹಾಕ್ತೇನೆ ರೀ. ಆಮೇಲೆ ಇದನ್ನೊಂದು ಹಾಕನ್ರಿ. ಇಷ್ಟೇನು ಮಿಕ್ಕಿದ್ವಲ್ಲ ರೀ ಇವನ್ನ ಫ್ರೈ ಮಾಡಿಬಿಡ್ತೇನೆ ರೀ. ಅಷ್ಟು ಸಾರೊಳಗಿನ ಭಾಳ ತಿನ್ನಂಗೆ ಇಲ್ಲ ರೀ, ಫ್ರೈ ಆದ್ರೆ ಇನ್ನೂ ತಿಂತಾರೆ ರೀ.
ತಮ್ಮನ್ನ ನೀನು ಮಾಡಾಕತ್ತಿ?
ನಮ್ಮ ಬ್ಲಾಗ್ ಹಚ್ಕೊಂಡ ಚಕ್ಕ ಹಚ್ಚಿ ಆಡಾಕ ಇದು ಮಾಡತ್ತಿದ್ದೆ.
ಹಾಂ. ಹ್ಞೂ. ಬ್ಲಾಗ್ ಹಚ್ಕೊಂಡು ಚಕ್ಕ ವಿಚ್ಚ ಆಡಕ್ಕೆ ಏನು ಹೇಳಾಕತ್ತಿ ನೀನು?
ಇದು ನಾವು ಸಣ್ಣ ಹುಡುಗರು ಚಕ್ಕ ಹಚ್ಚಿ ಆಡ್ತೇವಲ್ಲ, ಅದಕ್ಕೆ ಇದನ್ನೈತಲ್ಲ ಹಿಂಗ ಬಿಳೇದ್ ಮಾಡ್ಕೊಳತ್ತಿದ್ದೆ ನೋಡಿಲ್ಲ.
ಹ್ಞೂ. ಅದನ್ನ ಬಂದ್ರ ಮಾಡ ಮೊಬೈಲ ಈ ಕಡೆ ಚಕ್ಕ ವಿಚ್ಚ ಆಡ್ತೇನೋ ಅಂತಿ, ಈ ಕಡೆ ಬ್ಲಾಗು ನೋಡ್ತೇನಂತಿ. ಇದನ್ನು ಫ್ರೈ ಮಾಡಕ್ಕೆ?
ಹಾಂ ರೀ.
ಈಗ ನೀ ಇದನ್ನು ಫ್ರೈ ಮಾಡ್ತಿ, ಇದನ್ನು ಫ್ರೈ ಮಾಡ್ತೀನಿ.
ಹ್ಞೂ ರೀ. ಇದು ಸಾನಿ ಸಾರು ಅವನು ಇದನ್ನು ತಲೆ ಅಷ್ಟು ಹಾಕಿ ಮಾಡಕತ್ತೀನಿ.
ಮತ್ತು ಸಾರು ಎಷ್ಟು ಮಾಡ್ತಿ?
ಅವು ಸಿಲಾಪಿ ತಲೆ ಅಷ್ಟ ಹಾಕಿ ಸಾರು ಮಾಡೀನಿ ರೀ.
ಹ್ಞೂ.
ಇವನ್ನ ಬಾಂಗ್ಡಾ ಮತ್ತು ಅವು ಸಿಲಾಪಿನ ಫ್ರೈ ಮಾಡಿಬಿಡ್ತೀನಿ. ಅವು ಸಿಲಾಪಿ ಸಾನಿಯಾ ತಿನ್ನಂಗಿಲ್ಲರಿಪ್ಪ, ಅದಕ್ಕೆ ಆಕಿಗೆ ಬಾಂಗ್ಡಾ ಫ್ರೈ.
ಹ್ಞೂ. ಆಮ್ಯಾಗ ಇಲ್ಲಿ ಬಾಂಗ್ಡಾ ಐತಿ, ಆಮ್ಯಾಗ ಇಲ್ಲಿ ಸಿಲ್ಯಾಪಿ ಐತಿ.
ಹ್ಞೂ.
ಸಿಲ್ಯಾಪಿ ಪ್ಲಸ್ ಬಾಂಗ್ಡಾ ಒಳಗೆ ಟೇಸ್ಟಿ ಆದಕ್ಕೆ ಹೇಳಿ ನೋಡೋಣ.
ಸಿಲಾಪಿ ಟೇಸ್ಟ್ ಆಕತ್ರಿ, ಮಸ್ತ್ ಟೇಸ್ಟ್ ಇರ್ತೈತೆ ರೀ.
ಹ್ಞೂ. ಇದೇನೈತಲ್ರಿ ಬಾಂಗ್ಡಾ ಸಾರು ಮಾಡ್ಕೊಂಡು ಊಟ ಮಾಡ್ಬೇಕ್ರಿ, ಮಸ್ತ್ ಅನಿಸ್ತೈತಿ. ಇದೇನೈತಲ್ರಿ ಇದು ಫ್ರೈ ಮಾಡ್ಬೇಕು. ಇದರ ಫ್ರೈ ಅಂತೂ ಅದ್ಭುತ ಬಿಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ ಅದ್ರದ್ದು ಫ್ರೈ. ತಮ್ಮನ್ನ ನೀನು ಮಾಡಾಕತ್ತಿ?
ನಮ್ಮ ಬ್ಲಾಗ್ ಹಚ್ಕೊಂಡ ಚಕ್ಕ ಹಚ್ಚಿ ಆಡಾಕ ಇದು ಮಾಡತ್ತಿದ್ದೆ.
ಹಾಂ. ಹ್ಞೂ. ಬ್ಲಾಗ್ ಹಚ್ಕೊಂಡು ಚಕ್ಕ ವಿಚ್ಚ ಆಡಕ್ಕೆ ಏನು ಹೇಳಾಕತ್ತಿ ನೀನು?
ಇದು ನಾವು ಸಣ್ಣ ಹುಡುಗರು ಚಕ್ಕ ಹಚ್ಚಿ ಆಡ್ತೇವಲ್ಲ, ಅದಕ್ಕೆ ಇದನ್ನೈತಲ್ಲ ಹಿಂಗ ಬಿಳೇದ್ ಮಾಡ್ಕೊಳತ್ತಿದ್ದೆ ನೋಡಿಲ್ಲ.
ಹ್ಞೂ. ಅದನ್ನ ಬಂದ್ರ ಮಾಡ ಮೊಬೈಲ ಈ ಕಡೆ ಚಕ್ಕ ವಿಚ್ಚ ಆಡ್ತೇನೋ ಅಂತಿ, ಈ ಕಡೆ ಬ್ಲಾಗು ನೋಡ್ತೇನಂತಿ.
ನಂಗೂ ಮಜಾ ಬರ್ತದೆ.
ಟೈಮ್ ನೋಡ್ರಿ, ಇನ್ನೂ 9 ಗಂಟೆನೂ ಆಗಿಲ್ಲ. ನಾನು ನನ್ನ ಮಗಳು ಕೂಡಿ ಪಟ ಪಟ ಅಂತೇಳಿ ಅಡುಗೆ ಮಾಡಿದ್ರಿಪ್ಪ. ನಾನು ನಂತರ ಮೀನದ ಸಾರು, ಮೀನದ ಫ್ರೈ, ಅನ್ನ ಮಾಡಿದೆ. ಈಕೇನಿಲ್ಲ ರೀ, ರೊಟ್ಟಿ ಮಾಡಿದ್ಲು ರೀ.
ಮತ್ತು ನಾನು ಮಗಳಿಲ್ಲೇನ?
ಹೌದು, ನೀನು ಮಗಳು ಹೌದು ತಮ್ಮನ್ನ.
ಮತ್ತೆ ಹಂಗನ್ನ.
ಆಕೆ ಆಕೆ ದೊಡ್ಡ ಮಗಳು, ನೀ ಸಣ್ಣ ಮಗಳು. ಸಣ್ಣ ಮಗಳು ಏನು ಕೆಲಸ ಮಾಡಿದ್ಲಪ್ಪ ಅಂದ್ರೆ ಬರೇ ನಮ್ಮ ತಮ್ಮನ ಮದುವೆಗಿಂದ ಬ್ಲಾಗ್ ನೋಡಿದ್ಲ ರೀ ಆಕೆ. ನಾ ಇಷ್ಟೊತ್ತು ಅಡುಗೆ ಮಾಡೋ ಮಟನ, ಹೌದಿಲ್ಲ?
ಹ್ಞೂ.
ಹ್ಞೂ, ಆಕಿದೊಂದು ಕೆಲಸನ ರೀಪ. ಆಮೇಲೆ ನೋಡ್ರಿ ಇಲ್ಲಿ ಬಾಂಗ್ಡಾ, ಆಮೇಲೆ ಇದು ಸಾರು, ಅನ್ನ, ಬಿಸಿ ಬಿಸಿ ರೊಟ್ಟಿ. ಆತೇನು ಸನ್ನೆ ರೊಟ್ಟಿ ಮಾಡೋದು? ಹ್ಞೂ. ಆಮೇಲೆ ಇಲ್ಲಿ ನಾನು ಸಿಲಾಪಿ ಮೀನನ್ನ ಫ್ರೈ ಮಾಡಿ ಇಟ್ಟೆ ರೀ. ಲಾಸ್ಟ್ ಅದೊಂದು ರೊಟ್ಟಿ ಐತಿ, ಅದನ್ನೊಂದು ಬೇಯಿಸಿದ್ಲ ಅಂತ ಹೇಳಿದ್ರೆ ಊಟ ಮಾಡ್ಬಿಡಣ ರೀ. ಆಮೇಲೆ ನೋಡ್ರಿ ಅಲ್ಲಿ ಹುಳ ಗೋಡೆ ತುಂಬ ಹೆಂಗೆ ಅದಾವೆ ರೀ. ಈಗ ಹಚ್ಚೀನಿ ರೀ ನಾ ಇದನ್ನು ಲೈಟ್ ಇರುತ್ತಂದ್ರೆ ಇಷ್ಟೊತ್ತಕನ ಬಂದ ಮಾಡಿದ್ವಿ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಸಾನಿಯಾ ಇದನ್ನು ಹಚ್ಕೊಂಡು ರೊಟ್ಟಿ ಮಾಡಿದ್ಲ ರೀ ಆಕೆ. ಈಗ ನಾನು ಬ್ಲಾಗ್ ಮಾಡ್ಬೇಕಂತ ಹೇಳಿ ಹಚ್ಚಿದ್ದೆ ರೀ ಅದು ಲೈಟ್. ಇವತ್ತು ಊಟ ನಾವು ಹೊರಗೆ ಮಾಡಾಕತ್ತೀವಿ ರೀ, ಯಾಕಂದ್ರೆ ಒಳಗೆ ಸ್ವಲ್ಪ ಈಗ ಜಳ ಚಲೋ ಆತೇನ್ರಿ. ಅಂದ್ರೆ ಬ್ಯಾಸ್ಗೆ ಕಾಲ ಚಲೋ ಆಕತ್ತೇನ, ಒಳಗೆಲ್ಲ ಜಳ ಜಳ ಆಕತ್ತೈತ್ರಿ. ಹಂಗಾಗಿ ನಾವೀಗ ಹಾಂ ಜಳ ಜಳ
ಜಳದ ಸಂಬಂಧ ನಾ ಹುಳದ ಸಂಬಂಧ ನಾ ಹೊರಗೆ ಊಟ ಮಾಡ್ತಿದ್ದೆ. ಜಳದ ಸಂಬಂಧ ಹುಳದ ಸಂಬಂಧ ಮಾಡತ್ತೀವಿ ಹೊರಗೆ ಊಟ.
ಇಲ್ಲ ಇಲ್ಲ, ಜಳ ಸಂಬಂಧ ಮಾಡಾಕತ್ತೀವಿ. ಯಾಕಂದ್ರೆ ಹುಳ ಒಳಗೆ ಅದಾವು, ಹೊರಗೆ ಅದಾವು.
ಹ್ಞೂ.
ಲೈಟ್ ಬಂದ್ ಮಾಡ್ಕೊಂಡ ಮಾಡ್ಬೇಕು ಈಗ ನಾವು.
ಸಾನಿಯಾ, ತಮನ್ನ, ಏ ತಮನ್ನ, ಆಮ.
ಆಕೆ ಬೆಕ್ಕು ಬರಾಕತ್ತದ, ಬೆಕ್ಕಿಗೆ ಒಂದು ಈಗ ಹಾಕಿನ ನಾ ಬಾಂಗ್ಡ, ಅದು ಮತ್ತೆ ಇದು ಮಾಡಾಕತ್ತೈತಿ.
ಹ್ಞೂ.
ಹ್ಞೂ, ಬರ್ರಿ ಊಟ ಮಾಡೋಣ.
ನೀ ಹಾಕಿದ್ದು ಅದು ಬಾಂಗ್ಲಾ ತಿಂತ, ಆಮ್ಯಾಗ ಅಲ್ಲಿ ಏನು ಸ್ವಚ್ಛ ಮಾಡ್ತೇನೆ ಮೀನು, ಅದು ತಿಂತ ಅದು.
ಹ್ಞೂ ಹ್ಞೂ, ಹೌದೇನಾ?
ಹ್ಞೂ. ಏ ಸಾನಿಯಾ, ಬರ್ರಿ.
ಸೋಮವಾರ ಇವತ್ಲಿಂತ್ರ ತಮ್ಮನ್ನ ಸ್ಕೂಲನ್ನು ಸ್ಟಾರ್ಟ್ ಆಗೈತೆ ರೀ. ಸಾನಿಯಾನು ಹೊಂಟಾಳ್ರಿ, ಆಕೆ ಜಳಕ ಮಾಡಾಕತ್ತಾಳ್ರಿ ಇವಾಗ. ತಮ್ಮನ್ನ ಬಿಸ್ಕಿಟ್ ತೊಗೊಂಬರಕ್ಕೆ ಹೋಗ್ಯಾಳ್ರಿ. ಆಮೇಲೆ ನೋಡ್ರಿ ಇಲ್ಲಿ ಬೆಳಗ್ಗೆ ಬೆಳಗ್ಗೆನ ಬಿಸಿಲು ಎಷ್ಟೈತ್ರಿ ಇವತ್ತು. ಎಲ್ಲಿ ಮಧ್ಯಾಹ್ನಕ್ಕೆ ಮಳೆ ಬರ್ತತೇನೋ ಅನ್ನಿಸ್ತೈತ್ರಿ, ಅಷ್ಟು ಬಿಸಿಲು ಐತೆ ನೋಡ್ರಿ. ಚುರುಕು ಭಾಳ ಐತ್ರಿ ಇನ್ನೂ ಇಷ್ಟು ಬೆಳಗ್ಗೆ ಬೆಳಗ್ಗೆನ. ಆಮೇಲೆ ನಮ್ದು ಈ ಕಡೆ ನೋಡ್ರಿ ಎಷ್ಟು ಚಂದ ಸಿಗ್ಯಾಕತ್ತೈತ್ರಿ ಹೂವಿನ ಗಿಡ, ಭಾಳ ಚಂದ ಸಿಗ್ಯಾಕತ್ತೈತೆ ನೋಡ್ರಿ ಅದು. ಇವಾಗ ಇಲ್ಲಿ ಹಾಲು ಬಿಸಿ ಇಟ್ಟೇನಿ ರೀ. ಆಮೇಲೆ ಚಾನು ರೆಡಿ ಆಗೈತಿ. ಆಮೇಲೆ ನಮ್ಮ ತಮ್ಮನಾಗ ಈಗ ಕಟ್ಕೊಂಡು ಹೋಗಾಕ ಬ್ಯಾಳೆ ಪಲ್ಯ ರೆಡಿ ಆಗೈತೆ ರೀ. ಚಪಾತಿ ಅದು ಐತ್ರಿ, ಅದನ್ನ ಕಟ್ಟಿಬಿಡ್ತೇನೆ ರೀ ಆಕಿಗೆ. ಈಗೇನು ಸಿಗ್ತಿಲ್ಲ ಸಾನಿಯಾ? ಸಿಕ್ತಾ?
ಮಮ್ಮಿ ತಗೋ, ದಿಲ್ ತಗೋ. ನಾನು ನೋಡಿಲ್ಲ ಮಮ್ಮಿ ಅನ್ನತ್ತೆ.
ಬಿಸ್ಕಿಟ್ ತೊಗೊಂಬಂದೆ
ಹಾಂ, ಭಾಳ ಸಪ್ಪಿ ಆಗ್ತೈತಿ.
ಸಾನಿಯಾ? ಬಿಸ್ಕಿಟ್ ತೊಗೊಂಬಂದೋಡು, ತಿಂದು ಹೋಗಿ, ಹಂಗೆ ಹೋಗಬೇಡ. ಆಮೇಲೆ ತಮ್ಮನಾಗ ನೀರು ಬಿಸಿ ಆಗ್ಯಾವ್ರಿ ಇಲ್ಲಿ. ಈಗ ಆಕೆಗೆ ಜಳಕ ಮಾಡಿಸಿ ತಲೆ ಬಾಚಿ ಕಳಿಸ್ತೇನೆ ರೀ.
ಅಯ್ಯೋ, ಜಲ್ಕ ಮಾಡ್ಬೇಕ.
ಆ
ಸಂಜೆ ಮುಂದೆ ಮಾಡ್ತೇನೆ.
ಅಯ್ಯೇ ಸಂಜೆ ಒಂದು ಮಾಡ್ತೇನೆ. ತಮ್ಮನ್ನ ನೋಡ್ರಿ ಇವಾಗ ಸ್ನಾನ ಮಾಡಿ ದೇವ್ರಿಗೆಲ್ಲ ಉದ್ದಿನ ಕಡ್ಡಿ ಹಚ್ಚಿ ಈಗೆಲ್ಲ ರೆಡಿ ಆದ್ಲರಿ ಆಕೆ. ಚಾನ್ ಕುಡ್ದೆಲ್ಲ? ಹ್ಞೂ, ಬ್ಯಾಗ್ ರೆಡಿ ಆಗ್ಯಾವ್ರಿ ತಮ್ಮನನು. ಈಗ ಆಕೆನ ಶಾಲೆಗೆ ಹೊಂಟಾಳ್ರಿ. ಚೈನಾ ಬಂದ್ಮೇಲೆ ಬಿಚ್ಬಿಡು ಸಂಜೆ ಮುಂದೆ, ಮತ್ತು ನಿಮ್ಮ ಮೇಡಮ್ ಬೈತಾರೆ. ಚೈನಾ ಹಾಕೊಂಡು ಹೋದ್ನೆ ಅಂದ್ರೆ ನಮಗೆ ಬೈತಾರೆ, ಮತ್ತು ಕರೆ ಕಳಿಸಿ. ಇವಂದ್ರ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ರಿ. ಇವತ್ತು ಸೋಮವಾರ ಇಬ್ಬರು ಕೂಡ ಸ್ಕೂಲ್ಗೆ ಹೋದ್ರಿ. ಇವತ್ತಲಿಂತ್ರ ಸ್ಟಾರ್ಟ್ ಆಗೈತೆ ರೀ ಸ್ಕೂಲ್. ಅಂದ್ರೆ ಇನ್ನು ಸಾನಿ ಅಂದ 18ನೇ ತಾರೀಕಿಲಿಂತ್ರ ಫುಲ್ ಡೇ ಸ್ಟಾರ್ಟ್ ಆಗ್ತತ್ರಿ. ಆಕಿದು 10 ಗಂಟೆಲಿಂತ್ರ 1 ಗಂಟೆ ಮಟ್ಟ ಐತ್ರಿ. ತಮ್ಮನ್ನಂದು ಇವತ್ತಲಿಂತ್ರ ಸ್ಟಾರ್ಟ್ ಅಂತೇಳಿ ಮೆಸೇಜ್ ಕಳ್ಸಿದ್ರೆ ಹಂಗೆ ಕಳ್ಸೀನಿ ರೀ. ಏನಾದರೂ ಹುಡುಗರು ಭಾಳ ಮಂದಿ ಬಂದಿದ್ರೆ 3:30 ಮಟ್ಟ ಕುಂದರ್ಸ್ಕೊಂತಾರೆ ರೀ, ಇಲ್ಲ ಅಂದ್ರೆ 1 ಗಂಟೆ ಅಂದ್ರೆ ವಾಪಸ್ ಕಳಿಸ್ಬಿಡ್ತಾರೆ. ಆಕೆಗೆ ನೋಡ್ಬೇಕು ರೀ ಇವತ್ತು ಹೋಗ್ಯಾಳ್ರಿ ಫಸ್ಟ್ ದಿನ. ಏನು 1 ಗಂಟೆಗೆ ಬರ್ತಾಳೆ ಏನು 3:30ಗೆ ಬರ್ತಾಳೆ ಗೊತ್ತಿಲ್ಲ ರೀ. ಟೈಮ್ 12:30 ಆಗೈತೆ ರೀ ಈಗ. ಅಲ್ರಿ ನಾವು ಹೋಗಿ ತಳಗೋ ಪೇಂಟ್ ತೊಗೊಂಬಂದ್ರೆ ಹಾಕಿದ್ದಿಲ್ಲ, ನಾಳೆ ಹಚ್ಚಕ್ಕೆ ಬರ್ತದೆ ಪೇಂಟ್ ಲಗು ಲಗು ಬೆಳಗ್ಗೆ ಹುಡುಗರು ಶಾಲೆಗೆ ಹೋಗೋದ್ರಾಗ.
ಹಾಂ, ತೊಂಬರೋಣ ಆದ್ರೆ ಈಗ ಬೇಡ, 4 ಗಂಟೆಗೆ ಹೋಗೋಣ.
ಹಾಂ, 4 ಗಂಟೆಗೆ ಹೋಗೋಣ.
ಹ್ಞೂ, 4 ಗಂಟೆಗೆ ಹೋಗಿ ಪೇಂಟ್ ತೊಗೊಂಬಂದಿಟ್ಟೆ.
ಹ್ಞೂ,
ಆಮ್ಯಾಗ 14 ತಾರೀಕಿಗೆ ಚಾಲು ಮಾಡೋದು, ಅಂದ್ರೆ ನಾಳೆ ಹಚ್ಚಕ್ಕೆ ಚಾಲು ಮಾಡೋದು ಅಂತ ಬನ್ನ.
ನಾಳೆಗೆ 8 ದಿನದಲ್ಲಿ ದೀಪಾವಳಿ 21ನೇ ತಾರೀಕಿಗೆ.
ಹ್ಞೂ, 4 ದಿನ ಮುಂಚೆ ನಮಗೆ ರೆಡಿ ಇರಬೇಕೆಲ್ಲ.
ಹೌದು, ಮತ್ತು ಮೊನ್ನೆರ ಇನ್ನೂ ಹಾಸಿಗೆ ಹೋಗ್ದೀನಿ, ಆದರೂ ಮತ್ತೊಂದು ಸಲ ಎಲ್ಲ ಇವನ್ನ ಪೇಂಟ್ ಹಚ್ಚಿದ ಮೇಲೆ ಧೂಳಾಗಿರ್ತಾವೆ.
ಹ್ಞೂ
ಮತ್ತೊಂದು ಸಲ ಎಲ್ಲ ಹಾಸಿಗೆ ಒಗಿಬೇಕು.
ಹ್ಞೂ
ಒಗೆದೆಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡ್ವಿ ಅಂದ್ರೆ ನಮಗೆ, ಯಾಕಂದ್ರೆ ನಾವು ಅಮಾವಾಸ್ಯೆ ಪೂಜೆನ ಮಾಡ್ತೀವಿ. ನಾವು ಮಾಡೋರು ಇದನ್ನು ಮಾಡ್ತಾರೆ ಪಾಡ್ಯ ದಿನ, ನಾವು ಅಮಾವಾಸ್ಯೆ ದಿನನ ಮಾಡೋದು.
ಹೌದು,
ಸೊ ಹಂಗಾಗಿ ಲಗು ಲಗು ನಾವು ರೆಡಿ ಮಾಡ್ಕೊಳ್ಳೋಣ. ಅದೇನು ರೀ ಕೈಯಾಗ ಫೋನ್
ಫೋನ್ ಇದು ಸ್ಯಾಮ್ಸಂಗ್ ಫೋನ್.
ಹೊಡೆದಿದ್ದೆ, ಅದು ಹಿಡ್ಕೊಂಡು ಏನು ಮಾಡಾಕತ್ತೀರಿ ನೀವು?
ಹ್ಞೂ, ಇದನ್ನು ಚೆಕ್ ಮಾಡಿದ್ದೆ ನಾನು, ಇದು ಮಾಡ್ಸಕ್ಕೆ ಬರಿದ್ದಾನೆ ಅಂಥೇಳಿ. ಇದು ಭಾಳ ಡ್ಯಾಮೇಜ್ ಆಗ್ಬಿಟ್ಟೈತಿ ಅದು.
ಅಯ್ಯ, ಹಿಂದೆ ಮುಂದೆ ಫುಲ್ ಹೆಸರು ಹೇಳಿಲ್ದಂಗೆಲ್ಲ ಹೊಡೆದು ಬಿಟ್ಟತ್ರಿ ಅದು.
ಮತ್ತೇನಾಗಬೇಕದು, 3 ಅಂತಸ್ತು ಮೇಲೆ ಥರ ಬಿದ್ದರೆ. ಅದಕ್ಕೆ ಹುಡುಗರಿಗಾಗ ಮೊಬೈಲ್ ಕೊಡಬಾರ್ದು.
ಅದು ನೋಡ್ದಂಗೆಲ್ಲ ಮತ್ತೆ ಅದ್ರದ್ದು ಇದ್ರದ್ದು ನೆನಪು ಬರ್ತೈತ್ರಿಪ್ಪ, ಸಂಕಟ ಆದಂಗೆ ಆಕತ್ರಿ ಒಂಥರ. ಯಾಕಂದ್ರೆ ತೊಗೊಂಬಂದು ಭಾಳ ದಿನ ಆಗಿದ್ದಿಲ್ಲ ಅದು ಬಿದ್ದಾಗ.
25,000 ರೂಪಾಯಿ ಅದಕ್ಕೆ.
ಹ್ಞೂ
25,000 ರೂಪಾಯಿ ತೊಗೊಂಬಂದು ಬರೀ ಒಂದು ವಾರ ಆಗಿತ್ತು ಅಷ್ಟೇ.
ಹ್ಞೂ, ಆ ಮನೆಗಿದ್ದಾಗೇನು ತೊಗೊಂಬಂದಿದ್ವಲ್ಲ ನಾವು, ಅಮ್ಮಾರ ಮನೆಗಿದ್ದಾಗ.
ಹ್ಞೂ, ಒಂದು ವಾರ ಆಗಿಲ್ಲ, ಹೆಚ್ಚಿಗೆ ಆಗೈತಿ.
ಹಾಂ, ಹೆಚ್ಚಿಗೆ ಆಗಿತ್ತು, ಹೆಚ್ಚಿಗೆ ಆಗಿತ್ತು.
ಹ್ಞೂ
ಆದ್ರೆ ಭಾಳ ದಿನ ಆಗಿದ್ದಿಲ್ಲ ಅದು ತೊಗೊಂಬಂದು. ಹುಡುಗರು ಏನು ಮಾಡ್ಯಾವ ಅಂತ ಹೇಳಿದ್ರೆ ಅಲ್ಲಿ ನಿಂತಾರ ಅವ್ರು ಹಿಡ್ಕೊಂಡು, ನಾನು ನೋಡ್ತೀನಿ ನೀನು ನೋಡ್ತೀನಿ ಅನ್ಕೊಂತ ಅದನ್ನ ಕೈಯೇ ಬಿಟ್ಟಾರ ಮತ್ತೆ ಅಲ್ಲಿಂತ್ರ.
ಹ್ಞೂ ಆ ಮನ್ಯಾಗಿದ್ದಾಗ ತೊಗೊಂಡಿದ್ವಿ ನಾವು.
ಹ್ಞೂ,
ಈ ಮನೆಗೆ ಬಂದ್ಮ್ಯಾಗ ಇದು ಬಿದ್ದು ಹೊಡೆದಿದ್ದು.
ಹೊಡ್ದಿದ್ದು ನೋಡ್ರಿ ಅದು.
ಇದೇ ಮಾಡ್ಸಕ್ಕೆ ಬರಂಗಿಲ್ಲ ಈಗ.
ಮತ್ತೆ ಏನು ಮಾಡ್ತೀರಿ ಬಿಡ್ರಿ, ಒಗದ್ ಬಿಡ್ರಿ ಅದೇದು ಮತ್ತೆ ಎದಕ್ಕೆ ಬರೋದಿಲ್ಲ ಏನ್ರಿ ಅದು?
ಡಿಸ್ಪ್ಲೇ ಹೋಗೈತೆ, ಎಲ್ಲ ಹೋಗೈತಿ. ಇಲ್ಲ ಇಲ್ಲ,
ಯಾರು ತೊಗೊಳಂಗೂ ಇಲ್ಲ ಅದನ್ನ.
ಇದೇನು ತೊಗೊಂತಾರೆ, ಚಲೋ ಇದ್ರೆ ತೊಗೊಳಕ್ಕೆ ಅಡ್ಡಿ ಇಲ್ಲ ಬಿಡಪ್ಪ. ಡಿಸ್ಪ್ಲೇ ಹೋಗೈತಿ, ಬ್ಯಾಟ್ರಿ ಹೋಗೈತಿ ಅಂದ್ರೆ ಹಾಕೊಂಡು ಏನಾರ ಮಾಡ್ಬೋದು. ಇದು ಹಂಗಾಗಿಲ್ಲ, ಇದು ಡ್ಯಾಮೇಜ್ ಆಗ್ಬಿಟ್ಟೈತೆ ಪೂರಾ. ಡಿಸ್ಪ್ಲೇನೂ ಹೋಗೈತಿ, ಹಿಂದೆ ಹೊಡೆದೈತಿ.
ಮಾಡ್ತಿರ್ತೇವೆ. ಟೈಮ್ ಅದು ಒಂದು.
ಸಾನ್ಯಾ ಬ್ಲಾಗ್ ಮಾಡ್ತಾಳೆ ಅಂತೇಳಿ ತಮ್ಮದು ಕೊಟ್ಟಿದ್ದೇವೆ ನಾವು.
ಹ್ಞೂ.
ಬಟ್ ಆಕಿ ಶಾಲಿ ಕಲಿದ್ರೊಳಗೆ ಇದು ಆತ.
ಹ್ಞೂ.
ಈಗ ಬೇಡ, ಹುಡುಗರು ಚಂದಾಗಿ ಶಾಲಿ ಕಲೀಲಿ. ಶಾಲಿಗಿಲಿ ಎಲ್ಲ ಕಲಿತ ಮ್ಯಾಗ ಮದ್ವೆ ಆದ್ಮ್ಯಾಗ ಆಕಿ ನಮ್ದು ಚಾನಲ್ ಐತಲ್ಲ ಅದು,
ಆಕೆ ಚಾನಲ್ ಐತಲ್ಲ.
ಅದನ್ನು ಸ್ಟಾರ್ಟ್ ಮಾಡಲಿ.
ಹ್ಞೂ.
ಅದಂಟ ಏನು ಬೇಡ, ಚಾನಲ್ಗೆ ಏನು ಎಫೆಕ್ಟ್ ಆಗಂಗಿಲ್ಲ ಬಿಟ್ರು.
ಹ್ಞೂ. ಆದ್ರೂ ಹಾಕ್ಕೊಂತ ಇರಬೇಕಾಗಿತ್ತು. ಮತ್ತು ಆಕೆನೂ ಈಗ SLC ಅದು ಆಕೆನೂ ಅದು ತಗಂತ ಇದನ್ನು ಮಾಡ್ಬೇಕು.
ಒಂದು ಚಾನಲ್ ಅಲ್ಲ, ಎರಡು ಚಾನಲ್ ಒಯ್ಬೇಕಂತ ಹೇಳಿದ್ರೆ ಸುಲಭ ಮಾತಲ್ಲ.
ಹ್ಞೂ. ಹ್ಞೂ.
ನಾವು ಶನಿವಾರ ಐತಾರ ಕೂಡಿ ಸೆಂಟಿಮೀಟರ್ ವಿಡಿಯೋ ಮಾಡ್ಕೊತೇವೆ.
ಹೌದು.
ಹುಡುಗರು ಶಾಲೆ ಸೂಟಿ ಇರ್ತಾವಂತೇಳಿ.
ಹ್ಞೂ.
ಆಮ್ಯಾಗ ಏನು ಮಾಡ್ತಾರೆ ಹುಡುಗರು, ಸೋಮವಾರಲಿಂತ ಶನಿವಾರ ಮಟ್ಟ ಅವ್ರು ಶಾಲೆ ಹೋಗ್ತಾರೆ.
ಹೌದು.
ಶನಿವಾರ ತರ ಬಂದು ನಾವು ವಿಡಿಯೋ ಮಾಡ್ಕೊತೀವಿ.
ಹ್ಞೂ.
ಅದಕ್ಕಿಂತ ಮುಂಚೆ ಏನು ಮಾಡ್ತೇವೆ ನಾವು, ಸೋಮವಾರ ಹಿಡ್ಕೊಂಡು ಶನಿವಾರ ಮಟ್ಟ ನಾವು ಬ್ಲಾಗ್ ಕಂಟಿನ್ಯೂ ಇರ್ತಾವೆ ನಮ್ಮ ಬ್ಲಾಗ್ ಮಾತ್ರ ಕಂಟಿನ್ಯೂ ಮಾಡ್ಕೊತೀವಿ.
ಹೌದು.
ಇದೆಲ್ಲ ಮಾಡ್ಕೊತ ಅವ್ರಿಗೆ ಬ್ಲಾಗ್ ಮಾಡೋಕ್ಕಾಗಲ್ಲ ಹುಡುಗರಿಗೆ. ಸುಮ್ಕ ಹುಡುಗರು ತಲೆ ಮ್ಯಾಗ ಅಷ್ಟೆಲ್ಲ ಪ್ರೆಷರ್ ಹಾಕಬಾರ್ದು.
ಹ್ಞೂ.
ಇವರ ಚಂದಾಗಿ ಶಾಲೆ ಕಲೀಲಿ ಸಾಕು,
ಹ್ಞೂ. ಈಗ ಎಲ್ಲಿ ಮಟ್ಟ ಶಾಲೆ ಕಲ್ತ್ನ ಅಲ್ಲಿ ಮಟ್ಟ ಕಲೀಲಿ, ಮತ್ತು ಮುಂದೆ ಆಮೇಲೆ ಆಕೆಯಾಗಿ ನಾನು ಮಾಡ್ತೀನಿ.
ಕಲೀಲಿ. ನಾವಂತೂ ಕಲ್ತಿಲ್ಲ.
ಹ್ಞೂ.
ನಮಗೂ ಅವಾಗ ನಮ್ಮ ತಂದೆ ತಾಯಿ, ನಮ್ಮವ್ವ ನಮ್ಮಪ್ಪ ಭಾಳ ಹೇಳಿದಾರೆ, ಕಲಿ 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 ಅಂತೇಳಿ. ನಾವು ಒಟ್ಟ ಕಲ್ತಿಲ್ಲ. ಶಾಲೆಗೆ ಹೋಗೇನಪ್ಪ ಅಂತ ಹೇಳಿದ್ರೆ ನಾ ಕಲ್ತಿದ್ದು ಲಾಸ್ಟ್ ಏಳನೇ ಮಟ್ಟ.
ಹ್ಞೂ.
ಏಳನೇ ಅಂತ ಹೇಳಿದ್ರು ನಾನು ಎಷ್ಟು ವರ್ಷದಾಗ 15 ದಿನ 20 ದಿನ ಅಷ್ಟು ಶಾಲೆಗೆ ಹೋಗಿದ್ದೆ ನಾನು. ನಮಗೆ ಈಗ ಗೊತ್ತಾಗತೈತಿ, ಶಾಲೆ ಕಲಿತ್ರೆ ನಾವು ಎಲ್ಲರ ಒಂದು ಕಡೆ ಹೊರಗೆ ಕೆಲ್ಸಕ್ಕಾರ ಹೋಗ್ಬೋದಲ್ಪ ಅಂತೇಳಿ.
ಹ್ಞೂ.
ನಮ್ಮ ಪ್ರಾಬ್ಲಮ್ ಏನಂದ್ರೆ ಇದೇ ಪ್ರಾಬ್ಲಮ್ ನಮ್ದು.
ಹೌದು.
ಈಗ ನಮಗಂತೂ ಯಾವ ಕೆಲಸನೂ ಸಿಗಂಗಿಲ್ಲ. ಆಮ್ಯಾಗ ನಮ್ದು ಹೆಂಗಪ್ಪ ಜೀವನ ಅಂತ ಹೇಳಿದ್ರೆ ನಾವು ಹೋಗ್ಬೇಕು ಒಂದು ವಾಚ್ಮನ್ ಕೆಲ್ಸಕ್ಕೆ, ಇಲ್ಲ ಗೌಂಡಿ ಕೆಲ್ಸಕ್ಕೆ, ಸೆಂಟ್ರಿಂಗ್, ಇಲ್ಲ ಪೇಂಟಿಂಗ್ ಕೆಲ್ಸಕ್ಕೆ.
ಹ್ಞೂ.
ಈಗ ಹೆಂಗಪ್ಪ ಅಂತ ಹೇಳಿದ್ರೆ ಮುಂಜಾನೆ ಹಿಡಿದು ಸಂಜೆ ಮಟ್ಟ ಕೆಲಸ ಮಾಡಿದ್ರು ಪೇಮೆಂಟ್ ಸಿಗೋದು ಅಷ್ಟೇ.
ಹ್ಞೂ.
ಹಿಂಗಾಗಿ ನಾವು ಏನು ಮಾಡ್ಬೇಕು ಏನು ಮಾಡ್ಬೇಕು ವಿಚಾರ ಬಂದಾಗ ಇವೆಲ್ಲ ಮಾಡ್ಕೊಂಡು ಹೊಂಟೇವಿ. ಈಗ ಅದೇ ದೇವ್ರ ಕೈ ಹಿಡ್ದಾನೆ, ಅದನ್ನು ಮಾಡ್ಕೊತ ಹೊಂಟೇವಿ ಈಗ. ಬಟ್ ಏನಪ್ಪ ಅಂದ್ರೆ ಅದನ್ನು ಮಾಡ್ಬೇಕಂತ ಸಾಲೆ ಒಂದು ಫೋನ್ ಕೊಡ್ಸಿದ್ರೆ ಹಿಂಗಾತು.
ಹ್ಞೂ. ಹಿಂಗಾತ.
ಇದನ್ನು ನೋಡ್ಕೊತ ಕುಂತಿದ್ದೆ ನಾ ಈಗ.
ಅದ್ರೊಳಗೇನು ಸಾಮಾನು ಅವು ಏನು ಉಳ್ದಿಲ್ಲ, ಅದು ಏನು ಸುಮ್ಮನೆ ತಿಪ್ಪಿ ಚೆಲ್ಲೋದದು, ಇಲ್ಲ ಹುಡ್ರಿಗೆ ಆಟ ಆಡಕ್ಕೆ ಕೊಡೋದು ನೋಡೋದು ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ಏನು ಬರಂಗಿಲ್ಲ, ಎಲ್ಲ ಹೋಗ್ಯಾವು. ಹ್ಞೂ
ಹೌದಿಲ್ಲ ರೀ? ತಮರಿಲ್ಲಿ ಅದು ಹೊಸದಿದ್ದಾಗ ಎಷ್ಟು ಕಷ್ಟಪಟ್ಟು ತೊಗೊಂಬಂದಿದ್ವಿ ನಾವು.
25,000 ರೂಪಾಯಿ.
ಹ್ಞೂ. ಇದು
ನಾವು ಆ್ಯಕ್ಚುಲಿ ನಾವು ಇದನ್ನು ಹೆಂಗೆ ತಗೊಂಡು ಗೊತ್ತ ನಿನಗೆ ಹೇಳೋಣ.
ನಮ್ಮ ಸಾನಿಯಾ ಹೆಸರಲ್ಲಿ ಐಡಿ ತುಂಬಕತ್ತಿದ್ವಿ ನಾವು. 5,000 ರೂಪಾಯಿ.
ಹಾಂ, ಐಡಿ ರೊಕ್ಕ ಹೋಗಿ ನಾವು ತೆಗೆಸ್ಕೊಂಬಂದು ತೊಗೊಂಡಿದ್ದೆ. ಯಾಕಂತ ಹೇಳಿದರೆ, ಯಾಕಂದ್ರೆ ಚಾನಲ್ ಕ್ರಿಯೇಟ್ ಮಾಡೋದು ಸುಲಭ ಮಾತೈತಿ.
5 ತಿಂಗ್ಳು. ಹ್ಞೂ.
ನಮ್ದು ಏನಾತು, ನಾವು ಮೊದಲು ನಮ್ಮ ಚಾನಲ್ ಇದ್ವಾ, ನಾವು ಅಲ್ಲಿ ಹಾಕಿ ಇಲ್ಲಿ ಹಾಕಿ ಅದನ್ನು ಹಂಗೆ ಹಿಂಗೆ ಮಾಡಿ 4000 ತಾಸು ವಾಚ್ ಟೈಮ್, 1000 ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೊಂಡ್ವಿ. ಆಮ್ಯಾಗ ಅದು ಸ್ಟಾಪ್ ಆಗಬಾರ್ದು ಅಂತೇಳಿ ನಾವು ಏನು ಮಾಡಿದ್ವಿ ಗೊತ್ತೇನ, ಸಾನ್ಯಾ ನೀವು ಸ್ವಲ್ಪ ಸ್ವಲ್ಪ ಏನಾರ ಮಾಡ್ಕೊಂಡು ಹಾಕುವ ಅಂತ ಕೊಡ್ಸಿದ್ದಕ್ಕೆ ನಾವು.
ಹೌದು.
ಅವ್ರ ಆಕೆ ಶಾಲೆ ಪ್ರೆಷರ್ನ್ಯಾಗ ಆಕೆ
ಆಕೆ 9ನೇ ಕ್ಲಾಸ್ ಯಾವಾಗ ಇದ್ಲು ನೋಡು, ಆ ಮನ್ಯಾಗ ಇದ್ವಲ್ಲ, ಅಮ್ಮಾರ ಮನ್ಯಾಗ, ಅವಾಗೆಲ್ಲ ಕಂಟಿನ್ಯೂ ಮಾಡಿದ್ಲು ಆಕೆ, ಹಾಕಕತ್ತಿದ್ಲು.
ಹ್ಞೂ ಹ್ಞೂ ಮಾಡಿದ್ಲು ಮಾಡಿದ್ಲು, ಆಕೆನೂ ಕಷ್ಟಪಟ್ಲು ಪಾಪ.
SLC ಯಾವಾಗ ಬಂದ್ಲು ನೋಡು, ಅವಾಗ ಆಕಿಗೂ ಹೋಮ್ವರ್ಕ್ ನೋಡ್ತಿರಲ್ಲ, ಒಂದ್ಸಲ ಊಟ ಮಾಡ್ಲಿಲ್ಲ ಹಂಗೆ ಮಕ್ಕೊಂತಾಳೆ ಆಕೆ, ಹೋಮ್ವರ್ಕ್ ಭಾಳ ಆಯ್ತು ಅಂತಂದು ಹೇಳಿ ಬರ್ಕೊಂತ.
ಹ್ಞೂ ಹೌದು ಹೌದು ಹೌದು, ಅಭ್ಯಾಸ ಮಾಡ್ತಾರೆ ಹುಡುಗರು. ಇರಲಿ, ಫಸ್ಟ್ ಶಾಲೆ ಕಲೀಲಿ, ಆಮ್ಯಾಗ ಏನಾರ ಮಾಡೋದಂತೆ.
ಹ್ಞೂ. ಹ್ಞೂ. ಅದ ನೆನಪು ಬರ್ತೈತೆ ನೋಡಿ ನಮಗೆ ಆ ಮೊಬೈಲ್ ನೋಡಿದ್ನಂದ್ರೆ.
ಹೌದು.
ಹಾಂ, ಎಷ್ಟು 5 ಕಂತೇನೋ ತುಂಬಿದ್ದೆ ನಾನು 5,000 ರೂಪಾಯಿ ಹಂಗೆ ಆಕಿಗೆ ಏನಾರ ಆಕೈತೆ ಅಂತೇಳಿ.
ಹ್ಞೂ
ಅದನ್ನ ಬಿಡ್ಸ್ಕೊಂಡು ನಾವು ಮೊಬೈಲ್ ತೊಗೊಂಬಂದು ಕೊಟ್ವಿ. ಅದು ಮೊಬೈಲ್ ನಮ್ಮ ಇದಕ್ಕೆ ಇಲ್ಲ ಅದು.
ಹೋಲ್ ಬಿಡ್ರಿ, ಚೆಲ್ ಬಿಡ್ರಿ ಅದನ್ನು. ಹೋಲತ್ತ ಮನ್ಯಾಗ ಇಟ್ಕೋಬಾರ್ದು ಹೊಡೆದಿದ್ವು ಅವು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.